ತರ ಬಡ್ಕೋಬಹುದು ಅದು.
ಈಗ ಒಂಥರ ಹೂ ಅಂತ ಅಳೋದು, ಒಂಥರ ವಾ ವಾ ಅಂತ ಬಡ್ಕೊಳೋದು, ಆ ಥರ ಎಲ್ಲ ನಡೆದವೆ ಇಲ್ಲ.
ಹಾ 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 ಹಾ. ಎಷ್ಟೊತ್ತಲ್ಲಿ, ಎಷ್ಟೊತ್ತು, ಎಷ್ಟು ರಾತ್ರಿಲಿ?
ಈ ಕತ್ಲೆ ಟೈಮ್ಗಳು ಓಡಾಡೋ ಟೈಮಲ್ಲಿ, ಈಗ 12 ಗಂಟೆ ಟೈಮಿಸಲ್ಲಿ ಮಲಗಿದ್ದಾಗ.
ಹಾ ಹಾ ಹಾ.
ಮೈ ಮೇಲೆ ಬಂದು ಮಾತಾಡೋದು ನೋಡಿದ್ದೀವಿ.
ಹ್ಮ್
ಈಗ ಬಿಟ್ಟು ಹೊಡೆದಾಗ ಹೊಟ್ಟೋತವೆ.
ಹ್ಮ್
ನನ್ನ ನಾದಿನಿಗೆ ಒಬ್ಬರಿಗೆ ದೆವ್ವ ದೆವ್ವ ಅಂತ ಅಲ್ಲಿ ಕಡೂರು, ಆಮೇಲೆ ಬೆಂಗಳೂರು ಸುತ್ತಮುತ್ತಲು ಎಲ್ಲ ಮುಕ್ಕೊಂಡಿದ್ರ ಕೈಲಿ 5 ಲಕ್ಷ ಖರ್ಚು ಮಾಡಿದ್ವಿ.
ಹ್ಮ್. ಹಾ ಓ,
ಅವ್ರ ಮನೆ ದೇವ್ರೇನೇನೆ ಮುನೇಶ್.
ಗೊತ್ತಾಗ್ಬಿಡ್ತವೆ ಇಂಥವೇ ಅಂತ. ನಾಯಿ ಅಲ್ಲಿ ಯಾವ ಬರೋದು ಇಲ್ಲ, ಆ ಥರ ಫಲ ಮಾಡ್ಕೊಂಡ್ ಬರಲ್ಲ ನಾಯಿ.
ಕರೆಕ್ಟ್. ಆ ಸ್ಮಶಾನದ ಮುಂದೆ ಬರಲ್ಲ ನಾಯಿಗಳು.
ಮಶಾಣ ಮುಂದೆ ಅಲ್ಲ, ಮಶಾಣ ಹಿಂದ್ಗಡಿಕೆನೆ ಇನ್ನೂ ಸ್ವಲ್ಪ ಮಶಾಣ ಮುಂದೆ ಇದೆ.
ಸ್ಮಶಾನ ಹಿಂದೆನೆ, ಸ್ಮಶಾನ ಮುಂದೆ ಇದೆ.
ಹಾಂ, ನಾವು ಹಿಂದಕ್ಕಿದ್ವಿ.
ಹಾ ಹಾ, ನೀವ್ ಹಿಂದೆ ಇದ್ದೀರಾ?
ಹಿಂದಗಡೆ ಫಲ ಮಾಡ್ಕೊಂಡ್ ಬಂದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಭಿ ಗೌಡ. ಎಲ್ರಿಗೂ ಅಭಿಯಾನ ಚಾನಲ್ಗೆ welcome. So ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ Thippagondanahalli Dam ಅಲ್ಲಿ ಇದ್ದೀನಿ. ಸೊ ಈ ಡ್ಯಾಮ್ ಹತ್ರ ನಾನು ಏನಕ್ಕೆ ಬಂದೆ, ಇವತ್ತು ಯಾವ ತರ ಕಂಟೆಂಟ್ ಇರುತ್ತೆ, ಯಾವ ತರ ವಿಡಿಯೋ ನಾನು ಮಾಡ್ತೀನಿ ಅನ್ನೋದನ್ನೆಲ್ಲ ಇವತ್ತು ಕಂಪ್ಲೀಟ್ ಆಗಿ ಹೇಳ್ತೀನಿ. ಈ ಡ್ಯಾಮ್ ಬಗ್ಗೆ ಹೇಳೋದಕ್ಕಿಂತ ಈ ಡ್ಯಾಮ್ ಅಲ್ಲಿ ಕೆಲವೊಂದು ಭಯಾನಕ ಕಥೆಗಳಿದೆ. ಸಾಕಷ್ಟು ಜನ ಈ ಡ್ಯಾಮ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆಕಸ್ಮಿಕವಾಗಿ ಡ್ಯಾಮ್ ಒಳಗೆ ಬಿದ್ದು ಎಷ್ಟೋ ಜನ ಸತ್ತಿದ್ದಾರೆ. ಇಲ್ಲಿರೋ ಊರಿನ ಜನ ಹತ್ರ ಹೋಗಿ ಆ ಕೆಲವೊಂದು ಘಟನೆಗಳು, ಕಥೆಗಳನ್ನ ಕೇಳ್ಕೊಂಡು ತಿಳ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ.
ಇಲ್ಲ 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 ಇಲ್ಲ, ಹೇಳ್ಬಿಟ್ಟಿದ್ದಾರೆ.
ಹಾ ನೋಡಿ, ಫಸ್ಟ್ ಟೈಮ್ ಜೀವಂತವಾಗಿರೋ ಮೀನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ.
<laughs>
ಎಲ್ಲ ಸತ್ತ ಮೇಲೆ ಹಿಡ್ಕೊಂತಾರೆ, ನಾನು ಬದುಕಿರುವಾಗ್ಲೂ ಹಿಡ್ಕೊಂಡಿದ್ದೀನಿ. ಪಾಪ ಕೊನೆ ಉಸಿರು, ಶ್ರದ್ಧಾಂಜಲಿ ತಿಳಿಸ್ಬಿಟ್ಟು ಅವ್ರು ಕೊಟ್ಬಿಡೋಣ. ಕೆಲವ್ರು ಹೇಳ್ತಾರೆ ಎಷ್ಟೋ ಜನ ಬಿದ್ದಿರೋರು ಆತ್ಮಗಳಾಗ್ತಾರೆ ಅಂತ.
ಹೇಳಿ. ಹ್ಞೂ
ಎಷ್ಟೋ ಜನ ಈಗ ನೀರ್ ಹತ್ರ ನಿಂತ್ಕೊಂಡ್ರೆ ಆತ್ಮಗಳು ಕರಿಯುತ್ತಂತೆ, ನೀವು ಬೀಳಿ ಅಂದ್ರೆ ಯಾರೋ ದೂಕ್ದಂಗ ಹಾಕೋದು ಹಿಂದೆಯಿಂದ.
ಹ್ಞೂ
ಮತ್ತೆ ಏನೋ ಒಂಥರ ಅಲ್ಲಿ ಹೋದ್ರೆ ಒಂದು ನೆಗೆಟಿವ್ ಫೀಲ್ ಆಗುತ್ತಂತೆ, ನೆಗೆಟಿವ್ ಎನರ್ಜಿ ಕಾಣಿಸುತ್ತಂತೆ.
ಅವೇ ಅವು.
ಹಾ ಹಾ ಹಾ
ಅಂದರೆ ನನಗೆ ನಾನು ಮದುವೆ ಹೊಸರಲ್ಲಿ ಅವಾಗ ನಮ್ಮ ಇಲ್ಲೇ ದೊಡ್ಡ ಮರಳಿದೆ ಮದುವೆ ಆಗಿರೋದು.
ಹಾ. ಹ್ಮ್ ಹ್ಮ್.
ನಮ್ಮೂರು ಬಂದು ಇಲ್ಲಿ ಕಲ್ಲೂರು, ಇಲ್ಲಿ ಕಲ್ಲೂರು ಆಂಜನೇಯ.
ಕಲ್ಲೂರು, ಸರಿ.
ಆವಾಗ ನಾನು ದೊಡ್ಡ ಪಿವಟ್ ಎಣ್ಣೆ ಒಳಗೆ.
ಹಾ.
ಮನೆ ಸಂಸಾರದಲ್ಲಿ ಹಿಂಗೇನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ತಿರ್ಗಾ ಅಲ್ಲಿಂದ ನಮ್ಮ ಮಕ್ಕಳು ಮರಿ ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಪೆದ್ದಂಪಳ್ಳಿ ಹತ್ರ ಒಂದು ಮಶಾಣ ಇದೆ.
ಸ್ಮಶಾನ.
ಮಶಾಣ.
ಹಾ.
ಪೆದ್ದಂಪಳ್ಳಿಯಿಂದ ಈಚೆ ಬರ್ಬೇಕಾದ್ರೆ ನಾನು ನನ್ನ ಮಕ್ಕಳನ್ನ ಹಿಂಗೆ ಕುಂಡಿಸ್ಕೊಂಡಿದ್ದೆ ಹೆಗ್ಲ ಮೇಲೆ.
ಹಾ.
ಕುಂಡಿಸ್ಕೊಂಡ್ ಬರ್ಬೇಕಾದ್ರೆ ನಮ್ಮ ಹೆಂಗಸರನ್ನ ಮುಂದೆ ಬಿಟ್ಕೊಂಡು ನಮ್ಮ ಮಕ್ಕಳನ್ನ ಇಲ್ಲಿ ಕುಂಡಿಸ್ಕೊಂಡ್ ಬರ್ತಾ ಇದ್ದೆ.
ಹ್ಮ್.
ಆವಾಗ ಮಶಾಣದ ಹತ್ರ ಬರ್ತಾ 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 ಈ ಥರ ನಾಯಿಗಳು ಎರಡು ಬಂದು ಹಿಂದಗಡೆಯಿಂದ ಫಾಲೋ ಮಾಡ್ಕೊಂಡು ನಮ್ಮ ಹೆಂಗಸರು ಒಂದು ಸ್ವಲ್ಪ ಹೆದರ್ಕೊಂಡ್ರು.
ಹ್ಮ್. ಹಾ.
ಅವಾಗ ನಾನು ಒಂಚೂರು ಎಣ್ಣೆ ಮೇಲಿದ್ದೆ.
ಹ್ಮ್.
ಎಣ್ಣೆ ಮೇಲಿದ್ರು ಸ್ವಲ್ಪ ಧೈರ್ಯವಾಗಿದ್ದೆ ಇವಾಗ.
ಹ್ಮ್.
ಧೈರ್ಯವಾಗಿದ್ದೆ, ನೀವು ಮುಂದಕ್ಕೆ ನಡೀರಿ, ಅವು ಬಂದರು ಬರ್ತವೆ ಅಂದ್ಬಿಟ್ಟು ಸೀದಾ ತಾವರೆಕೆರೆಗೆ ಬಂದು ಒಂದು ಸ್ವಲ್ಪ ಹಿಂದೆನೇ ಫಾಲೋ ಮಾಡ್ಕೊಂಬಂದ.
ಹ್ಮ್. ಹ್ಮ್.
ಆಮೇಲೆ ಅವ್ರು ಮುಂದಕ್ಕೆ ಬಿಟ್ಬಿಟ್ಟು ನಾನು ಹಿಂದೆ ಬಿಟ್ಕೊಂಡು ಜಲ್ದಿ ತಗೋ ಬರ್ತೀರ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಎಷ್ಟು ದೊಡ್ಡದಿದೆ ಮೀನು, ಪರವಾಗಿಲ್ಲ.
ಇನ್ನದಪ್ಪ ಅದು ಸಣ್ಣ. ಅವಾಗ ಹೋಗ್ಬೇಕಾದ್ರೆ ಹಿಂದೆನೇ ಬರ್ತಾ ಇದ್ದೋ.
ಹಾ.
ಅವಾಗ ನಾನು ಧೈರ್ಯವಾಗಿದ್ದೆ. ಯಾವಾಗಿದ್ದೆ, ನಡೀರಿ ಅವೆಲ್ಲ ತಗೋ ಬರ್ತಾವೆ ಎದರ್ಕೊಂಬಿಡಿದೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡು ನಮ್ಮ ಹೆಂಗಸರನ್ನ ತಾವರೆಕೆರೆಗೆ ಬಂದ್ವಿ.
ಹ್ಮ್.
ಅವಾಗ ಸ್ವಲ್ಪ ದೂರ ಬಂದು ಮಶಾಣದ ಹತ್ರ ಹತ್ರ ಬಂದ ನೋಡಿ, ಅತ್ತಿಂದ ಈಚೆಗೆ ಏನು ಕಾಣಲಿಲ್ಲ.
ರೋಡೇ ಕಾಣಿಸ್ಲಿಲ್ಲ,
ರೋಡ್ಗಲ್ಲ ಇವು ಬರಲಿಲ್ಲ, ತಿರ್ಗಾ ಮುಂದಕ್ಕೆ ಬರಲಿಲ್ಲ.
ನಾಯಿಗಳು ಬರ್ಲಿಲ್ಲ. ಓಕೆ.
ತಿರ್ಗಾ ಅತ್ತಿಂದ ಆಚೆಗೆ ನಮ್ಮ ಹೆಂಗಸರು ಮಕ್ಕಳನ್ನ ಕರ್ಕೊಂಡು ಹೊಟ್ಟೋದೆ, ತಾವರೆಕೆರೆಗೆ ಬಂದ್ಬಿಟ್ಟೆ.
ಹಾ ಹಾ ಹಾ. ಓಕೆ. ಅಲ್ಲ, ಅದು ನಿಮ್ಗೆ ದೇವ ಇದು ಅಂತಾನೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮಗೆ ಗೊತ್ತಾಗ್ಬಿಡ್ತವೆ ಇಂಥವೇ ಅಂತ. ನಾಯಿ ಅಲ್ಲಿ ಯಾವ ಬರೋದು ಇಲ್ಲ, ಆ ಥರ ಫಲ ಮಾಡ್ಕೊಂಡ್ ಬರಲ್ಲ ನಾಯಿ.
ಕರೆಕ್ಟಾಗಿ ಆ ಸ್ಮಶಾನದ ಮುಂದೆ ಬರಲ್ಲ ನಾಯಿಗಳು.
ಮಶಾಣ ಮುಂದೆ ಅಲ್ಲ, ಮಶಾಣ ಹಿಂದುಗಡಿಕೆನೆ ಇನ್ನೊಂದು ಸ್ವಲ್ಪ ಮಶಾಣ ಮುಂದೆ ಅದೇ.
ಸ್ಮಶಾನ ಹಿಂದೆನೆ, ಸ್ಮಶಾನ ಮುಂದೆ ಇದೆ.
ಹಾಂ, ನಾವು ಹಿಂದಕ್ಕಿದ್ವಿ.
ಹಾ ಹಾ. ನೀವು ಹಿಂದೆ ಇದ್ದೀರಾ?
ಹಿಂದಗಡೆ ಫಲ ಮಾಡ್ಕೊಂಡ್ ಬಂದು
ಹಾ ಹಾ ಹಾ.
ಬಂದರೆ ಆ ಥರ ನಾಯಿಗಳು ಬರೋಲ್ಲ ಯಾವತ್ತೂ.
ಓಕೆ.
ಅಲ್ಲೇ ನಿಂತ್ಕೊಳೋದು, ಹಿಂಗೆ ಜಂಪ್ ಹೊಡಿಯೋದು.
ಹಾ.
ತಿರ್ಗಾ ನಾವು ಮುಂದಕ್ಕೆ ಬಂದರೆ ಅವು ಹಿಂದೆ ಬರೋದು, ತಿರುಗಿ ನಿಂತ್ಕೊಂಡ್ರೆ ಅವು ಹಿಂದಕ್ಕೆ ನಿಂತ್ಕೊಳ್ಳೋದು.
ಹ್ಮ್.
ನಾಯಿ ಆ ಥರ ಯಾವತ್ತೂ ಚಾನ್ಸೇ ಇಲ್ಲ ಮಾಡೋಕ್ಕೆ.
ಹೌದಾ? ಸೊ ಈ ತರ ಆತ್ಮಗಳು ಕಾಣಿಸಿದಾಗ ಮಾತ್ರ ಅದು ಹಂಗೆ.
ಹಂಗೆ ಮಾಡ್ತಾವೆ ಅವು.
ಹಾ ಹಾ ಹಾ. ಪ್ರಾಣಿಗಳಿಗೆ ಮಾತ್ರ ಕಾಣಿಸುತ್ತೆ ಅಂತ ಹೇಳ್ತಾರಲ್ಲ,
ಪ್ರಾಣಿಗಳಿಗೆ ಅಂದರೆ ನಾಯಿ ಕಾಣಿಸ್ತವೆ,
ನಾಯಿಗಳಿಗೆ ಕಾಣಿಸುತ್ತೆ. ನೀರೊಳಗೆ ಇಳಿದ್ರೆ ಎಳ್ಕೊಂಡ್ಬಿಡ್ತಾವಂತ ಅದು, ಮೇಲಕ್ಕೆ ಬಿಡ್ದಂಗೆ, ಸ್ವಲ್ಪ ದಡದ ಹತ್ರ ಹೋಗ್ತಿದ್ದಂಗೆ
ಬೇಕಾದ್ರೆ ಮಾಡ್ತವೆ ಅವೆಲ್ಲ ಕೆಲಸ.
ಅವೆಲ್ಲ ಮಾಡ್ತವೆ.
ಅವೆಲ್ಲ ಮಾಡ್ತವೆ. ನಮ್ಮ ಟೈಮ್ ಗ್ರಾಚಾರ ಏನೋ ಕಮ್ಮಿ ಆಗಿದ್ರೆ
ಔಟು.
ಔಟೇ ಮಾಡ್ಬಿಡ್ತವೆ ಅಲ್ಲಿ.
ಹೌದಾ?
ಹಾಗೆ.
ಆಮೇಲೆ ಇನ್ನೊಂದು, ಅದು ಡ್ಯಾಮ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆಯಲ್ಲ ಅಣ್ಣ, ಮಾಸಿ ಅಮ್ಮ ಅಂತ ತಾನೇ ಅದು?
ದೇವಸ್ಥಾನ.
ಅದು
ಅವಾಗ ಮುಂಚೆ ಆಗಿನ ಕಾಲದಲ್ಲಿ ಇದ್ದಿದ್ದು ಅದು ಮಾರಮ್ಮನ ದೇವಸ್ಥಾನ ಅಂತ.
ಮಾರಮ್ಮನ ದೇವಸ್ಥಾನ.
ಮಾರಮ್ಮನ ದೇವಸ್ಥಾನ ಅದು ಊರಿತ್ತು ಆ ಕೆರೆ ಒಳಗೆ,
ಹಾ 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 ಹಾ
ಅಲ್ಲಿ ದೇವಸ್ಥಾನ ಮಾಡ್ಕೊಂಡಿದ್ರು.
ಹಾ ಹಾ ಹಾ.
ಯಾವಾಗ ನೀರು ಇದು ತುಂಬ್ತಾ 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 ಖಾಲಿ ಮಾಡಿಬಿಟ್ರು, ದೇವಸ್ಥಾನ ಹಂಗೆ ಉಳ್ಕೊಂತು.
ಓ, ಇವಾಗಲೂ ಅದು ಮುಚ್ಕೊಳ್ಳುತ್ತೆ ನೀರು ತುಂಬಿದ್ರೆ ದೇವಸ್ಥಾನ ಭರ್ತಿ ಆಗ್ಬಿಡುತ್ತೆ.
ನೀರು ತುಂಬ್ತಾ ಫುಲ್ಲು ಭರ್ತಿ ಆಗ್ಬಿಡುತ್ತೆ, ಭರ್ತಿ ಆಗ್ಬಿಡುತ್ತೆ.
ಇವಾಗ ಹೋಯ್ತಾರೆ ದೇವಸ್ಥಾನ, ನೀರು ಕಮ್ಮಿ ಆದರೆ ದೇವಸ್ಥಾನ ಕಾಣಿಸ್ತದೆ.
ಇವಾಗ್ಲೂ ಇದೆ ದೇವಸ್ಥಾನ. ಬಟ್ ಅಲ್ಲಿ ಯಾರು ಹೋಗಕ್ಕಾಗಲ್ಲ ಆ ದೇವಸ್ಥಾನಕ್ಕೆ, ಯಾವ ಹೋಗಕ್ಕಾಗಲ್ಲ.
ಇವಾಗ ಹೋಗೋಕ್ಕಾಗಲ್ಲ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೆಂಗೆ ಅದು, ಮತ್ತೆ ಅದು ಪೂಜೆ ಮತ್ತೆ ಮಾಡೋದು ಅದೆಲ್ಲ ಹೆಂಗೆ?
ಪೂಜೆ ಅಂದರೆ ನೀರು ಫುಲ್ಲು ತುಂಬ್ತದಲ್ಲ, ತುಂಬಿದಾಗ ಒಂಚೂರು ಗೋಪುರ ಕಂಡಂಗೆ ಆಮೇಲೆ ತೆಪ್ಪದಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಾರೆ ಗೋಪುರಕ್ಕೆ.
ಹಾ, ಬಟ್ ಮುಳುಗೋಗ್ಬಿಟ್ಟಿರುತ್ತಲ್ಲ ಗುಡಿ ಎಲ್ಲ,
ಮುಳುಗೋಗ್ಬಿಟ್ಟಿರ್ತಾರೆ. ಕೆರೆ ತುಂಬಿದಾಗ ಹೋಗಿ ಗೋಪುರಕ್ಕೆ ಪೂಜೆ ಮಾಡ್ಕೊಂಬರ್ತಾರೆ ಅಷ್ಟೇ.
ಗೋಪುರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾರೆ.
ಗೋಪುರ ಮಾಡ್ಕೊಂಬರ್ತಾರೆ.
ಹಾ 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 ನೀರೆಲ್ಲ ಖಾಲಿ ಆದಾಗ ದೇವಸ್ಥಾನ ಒಳಗೆ ಹೋಗ್ತಾರೆ, ಹಾಗೆಲ್ಲ ಓಡಾಡ್ಕೊಂಡ್ ಬರ್ಬೋದು.
ಹಾಂ, ಹೋಗಿ ಓಡಾಡ್ಕೊಂಬರ್ಬೋದು. ಹ್ಞೂ, ನಾ ಅವಾಗೆಲ್ಲ ಓಡಾಡಿದ್ದೀನಿ.
ನೀವು ಓಡಾಡಿದ್ದೀರ ಅಲ್ಲೆಲ್ಲ? ಹಾ ಹಾ.
ಮೈ ಮೇಲೆ ಬಂದು ಮಾತಾಡೋದು ನೋಡಿದ್ದೀವಿ.
ಹ್ಮ್
ಈಗ ಬಿಟ್ಟು ಹೊಡೆದಾಗ ಹೊಟ್ಟೋತವೆ.
ಹ್ಮ್
ನನ್ನ ನಾದಿನಿಗೆ ಒಬ್ಬಳಿಗೆ ದೆವ್ವ ದೆವ್ವ ಅಂತ ಅಲ್ಲಿ ಕಡೂರು, ಆಮೇಲೆ ಬೆಂಗಳೂರು ಸುತ್ತಮುತ್ತಲು ಎಲ್ಲ ಪಂಡಿತರ ಕೈಲಿ 5 ಲಕ್ಷ ಖರ್ಚು ಮಾಡಿರು.
ಹ್ಮ್
ಅವ್ರ ಮನೆ ದೇವರೇನೇನೆ ಮುನೇಶ್ವರನ ಕಿತ್ತು ಬೇರೆ ಕಡೆ ಕುಣ್ಕೊಂಡಿದ್ರು.
ಹಾ ಹೋ
ಅಣ್ಣ ತಮ್ಮದಿರು 3 ಜನ ಕಿತ್ತಾಡ್ಬಿಟ್ಟು ನನ್ನ ಜಮಿಗೆ ಮುನೇಶ್ವರನ ಕಿತ್ತು ಉಣ್ಕೊಂಬಿಟ್ಟೆ.
ಹಾ ಹಾ
ನಮ್ಮ ಹೆಂಗಸ್ರ ಮೇಲೆ ಒಳ್ಳೆ ಹೊಟ್ಟೆ ಸೇರ್ಬಿಡ್ದು.
ಓ
ಆವಾಗ ಇವರೆಲ್ಲ ಪಂಡಿತರೆಲ್ಲ ಇವು ಊಟ ತಿಂತಿರಲಿಲ್ಲ, ಏನೇನೋ ಮಾತಾಡೋದು ದೆವ್ವ ಅಂತ ಇವರೆಲ್ಲ ಆರಿಸಿ ದುಡ್ಡು ಕಿತ್ತರು ಚೆನ್ನಾಗಿ. ಕೊನೆಯಲ್ಲಿ ಯಾರೋ ಒಬ್ಬರು ನಿನ್ನಂಥ ಪುಣ್ಯಾತ್ಮ ಮೈ ಮೇಲೆ ದೇವ್ರು ಬರೋದೇ ಅದು ಇಂಥದ್ದು ಅಂತ ಹೇಳಿರು. ಆವಾಗ ದೇವಸ್ಥಾನ ಕಿತ್ತು ಎಲ್ಲಿತ್ತು ಅಲ್ಲ ಹಾಕಿದ್ಮೇಲೆ ಕಾಯಿಲೆನೇ ಹೊರಟೋಯ್ತು. 16 ದಿವಸ ಊಟ ತಿಂದಿರಲಿಲ್ಲ, ನೀರು ಕುಡ್ದಿರಲಿಲ್ಲ, ಬಾತ್ರೂಮ್ಗೆ ಹೋಗಿರಲಿಲ್ಲ, ಒಂದ ಮಾಡಿರಲಿಲ್ಲ.
16 ದಿನ?
16 ದಿನ ಆ ಯಮ್ಮ ದಪ್ಪಗಿದ್ಲು, ಹಂಗೆ ಇದ್ಲು, ಸಣ್ಣ ಅಂತೂ ಆಗಿರಲಿಲ್ಲ.
ಹೌದಾ?
ಹಾಂ, ಹೆಂಗಿದ್ಲು ಹಂಗೆ ಇದ್ಲು.
ಅಯ್ಯೋ.
ನಾನು ಕಡೂರಿಗೆ ಕರ್ಕೊಂಡೋಗಿದ್ದೀನಿ ಇಲ್ಲಿಂದ ಓಮಿನಿಲಿ, ಅಲ್ಲಿ ದೇವರು ಬಂದು ವ್ಯವ ಬಿಡಿಸ್ತದೆ ಅಂತ.
ಹಾ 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 ಓಕೆ. ಇವರು ಅಣ್ಣ
ಅವರು ಬಾಬೈದ
ಬಾಮ ಇದು ಅಣ್ಣ ನಮಸ್ಕಾರ, ನಮ್ಮ ಹೆಸರು ಅಭಿ ಅಂತ. ಅದೇ ಇವಾಗ ಮಾದೇವಣ್ಣ ಅವ್ರು ಮಾತಾಡಿದ್ರು ಇಷ್ಟೊತ್ತವರೆಗೂ.
ಆಗದವ್ರನ್ನ ನಾವು ಸಾಯಿಸ್ಬೋದಲ್ಲ ಮಾಟ ಮಂತ್ರ ಮಾಡಿ, ಅವೆಲ್ಲ ಸುಳ್ಳು. ಅವ್ರಿಗೆ ಈಗ ಬ್ರಹ್ಮ ಸೃಷ್ಟಿ ಮಾಡಕ್ ಅವನೇ, ಅವನು ಸಾಯಿಸೋಕ್ಕೆ ಡೇಟ್ ಕೊಟ್ಬಿಟ್ಟಿರ್ತಾನೆ.
ಹ್ಮ್.
ಅದ್ರೊಳಗೆ ಯಾರು ಸಾಯ್ಸಕ್ಕೂ ಆಗಲ್ಲ, ಯಾರು ಬದುಕ್ಸ್ಕೊಳಕ್ಕೂ ಆಗಲ್ಲ ಸಾವು ಬಂದಾಗ.
ಬ್ರಹ್ಮ ಈ ಡ್ಯಾಮ್ ಅಲ್ಲಿ ಎಷ್ಟು ಜನ ಬಿದ್ದು ಸತ್ತಿರ್ಬೋದು?
ಅಯ್ಯ, ಅದು ಗೊತ್ತಿಲ್ಲ ಬಿಡಿ,
ಅಯ್ಯೋ, ಬೇಜಾನ್ ಜನ ಸತ್ತವೆ, ಬೇಜಾನ್ ಜನ ಸತ್ತವೆ,
ಬೇಜಾನ್ ಜನ, ಲೆಕ್ಕ ಇಲ್ಲ.
ಕೆರೆ ಲೆಕ್ಕಕ್ಕಿಲ್ಲ.
ಲೆಕ್ಕ ಇಲ್ಲ, ಲೆಕ್ಕಕ್ಕಿಲ್ಲ ಅದೆಲ್ಲ.
ತೇಲ್ಕೊಂಡು ಈ ಕಡೆಗೆ ಬರ್ತವೆ, ನಾವೇ ಹೋಗ್ತೀವಿ ಬೇಕಾದಷ್ಟು.
ಅವಾಗ ನೋಡ್ಕೊಂತಾರೆ ಅಷ್ಟೇ.
ಹಾ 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 ಹಾ.
ಹ್ಞೂ.
ಒಂದ್ ಡೌಟು, ಈಗ ದೆವ್ವ ನೋಡಿಲ್ಲ ದೆವ್ವ ನೋಡಿಲ್ಲ ಅಂತ ಎಲ್ರು ಹೇಳ್ತಾರಲ್ಲ, ಮತ್ತೆ ಈಗ ಆತ್ಮಗಳಿಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಯಾಕೆ ಈ ಪಿತೃಪಕ್ಷ ಅಂತ ಮಾಡಿ ಆ ಪಿತೃಪಕ್ಷದಲ್ಲಿ ಯಾರೋ ಸತ್ತೋಗಿರ್ತಾರಲ್ಲ ಅವರೆಲ್ಲ ಆತ್ಮ ಆಗಿ ಬಂದು ಊಟ ಮಾಡ್ತಾರೆ ಅಂತಾರೆ,
ಇಲ್ಲ ಇಲ್ಲ, ಏನು ಖಾಲಿ
ಅವೆಲ್ಲ ಸುಳ್ಳು.
ಅದ್ ಹೆಂಗೆ ಅದ್ ಹೆಂಗೆ ಅಂತ
ಏನ್ ಖಾಲಿ ಆಗಿರ್ತದೆ ಅದ್ರೊಳಗಡೆ, ಏನ್ ಖಾಲಿ ಆಗಿರ್ತದೆ?
ಹಿರಿಯರು ಅವತ್ತೇ ಅಲ್ಲ, ಸತ್ತ ದಿವಸ ತಿಥಿ ಮಾಡ್ತಾರಲ್ಲ, ಅವತ್ತು ಊಟ ತಗೊಂಡು ಮೇಲೆ ಇಕ್ತಾರೆ ಗೊತ್ತಾ ನಿಮಗೆ? ಮನೆ ಮೇಲೆ ತಿಥಿ ದಿವಸ
ಊಟ ತಗೊಂಡು ಮನೆ ಮೇಲೆ ಇಡ್ತಾರೆ.
ಅಡುಗೆ ಮಾಡೋದೆಲ್ಲ ಇಕ್ತಾರೆ,
ಊಟ ಎಲ್ಲ ನಾವು ಮಾಡ್ತೀವಲ್ಲ, ಇದು 500 ಬಂದು ದೇವ್ರು ಪೂಜ್ತಾರಲ್ಲ, ಅದಾದ್ಮೇಲೆ ಒಂದು ಮಂಗ ಇದ್ರೊಳಗೆ
ಹ್ಮ್.
ಎಲ್ಲ ಇಷ್ಟು ಅಡುಗೆ ಮಾಡ್ಕೊಂಡು
ತಟ್ಟೆಲಿ ಇಕ್ಬಿಟ್ಟು ಮರ ನಮ್ಮ ಕಡೆ ಮರದ ಇಕ್ತೀವಿ, ಬರೇ ಸಿಟಿ ಕಡೆ ತಟ್ಟೆಲಿ ಇಕ್ತಾರೇನೋ, ಅದು ತಗೊಂಡು ಮನೆ ಮೇಲೆ ಇಕ್ಕಿ ತುಂಬ ನೀರು ಮಾಡ್ತಾರೆ. ವಾತಾರಿಕೆ ಅದ್ರ ನೀರು ಕಡಿಮೆ ಆಗಿತ್ತು, ಊಟ ಏನು ತಿಂದಿರಲ್ಲ, ನೀರು ಕಡಿಮೆ ಆಗಿತ್ತು ಅಂತಾರೆ.
ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತಾರೆ.
ಅದೇನೋ ಪದ್ಧತಿ ಅವತ್ತು.
ನೀವು ಮಾಡ್ತೀರಾ?
ಹಾಂ, ನಾವು ಮಾಡ್ತೀವಿ, ಮಾಡಿದ್ದೀವಿ.
ನೀವು ಮಾಡ್ತೀರಾ? ನೀವು ನಂಬಲ್ಲ ಅಂತೀರಾ, ಹೆಂಗ್ ಮಾಡ್ತೀರಾ?
ಇನ್ನು ಹಿರೀಕರು ಮಾಡ್ಕೊಂಡೋಗ್ಯವ್ರಲ್ಲ ಅದನ್ನ. ಈಗ ಹಬ್ಬ ಮಾಡಿ ಅಷ್ಟೇ.
ಸೊ ಅಂದ್ರೆ ಹಿರಿಕರು ಮಾಡಿದಾರೆ ಅಂತ ಮಾಡ್ತೀರಾ?
ಈಗ ಇದು ಪಿತೃಪಕ್ಷ ಅಂತ ಏನಕ್ಕೆ ಮಾಡ್ತೀವಿ? ನಮ್ಮ ತಂದೆ ತಾಯಿ ಸತ್ತಿರೋರಿಗೆ ಧೂಪ ಹಾಕ್ಬೇಕು ಅಂತ ಮಾಡ್ತೀವಿ. ಅದು ಸೇರ್ತದೋ ಇಲ್ವೋ ನೋಡಿರೋರು ಯಾರು?
ಅದು ಬೇರೆ ಬಾಗ್ಲು ಬೇರೆ ಹಾಕೊಂಡ್ಬಿಟ್ಟಿರ್ತಾರೆ, ಹಿಂಗ್ ತಟ್ಬಿಟ್ಟು ಓಡ ಹೋಗೋದಂತೆ.
ಅಲ್ಲ, ಕಾಲದಿಂದ ಸಾವಿರಾರು ವರ್ಷದಿಂದ ಬಂದದದು, ಅದು ನಡ್ಕೊಂಡು ಹೋಗ್ತದ ಅಷ್ಟೇ, ಹೊಸ್ದಾಗಿ ಇನ್ನೇನು ಮಾಡ್ತಾರೆ.
ಎಲ್ಲ ಸುಳ್ಳು ಅವೆಲ್ಲ.
ಹಾ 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 ಸತ್ಯ ಸತ್ಯ, ಹೌದು. ಬಟ್ ಅದು ಯಾಕೆ ನೀವು ನಂಬಲ್ವಲ್ಲ, ಅದಕ್ಕೆ ಕೇಳಿದೆ ನಾನು, ನೀವು ಮಾಡ್ತೀರೋ ಏನು ಅಂತ.
ಈಗ
ಮಾಡ್ಲೇಬೇಕದು, ಕಾಲಿಂದ ಮಾಡಿರೋದು ಹಿರಿಕರುಗಳು.
ಇರೋರು, ನಾವು ದುಡ್ಡಿರೋರು ಖರ್ಚು ಮಾಡೋಕ್ಕೆ ಮಾಡ್ತೀವಿ, ಇಲ್ದವ್ರು ಏನು ಮಾಡ್ತಾರೆ?
ಹೌದೌದು,
ನೀನೇ ಯೋಚನೆ ಮಾಡು, ಇಲ್ದವ್ರು ಏನು ಮಾಡ್ತಾರೆ? ನಾವು ಸೌಖ್ಯವಾಗಿ ಮನೆ ಕಟ್ಕೊಂಡಿದ್ದೀವಿ, ಮೋಡ್ ಮಲ್ಲಿ ಮಲಿಕೊಂಡ್ರು ಕಳ್ಳರ ಕಾಟ ಅಂತ ಭಯ. ಏನು ಇಲ್ದವ್ರು ರೋಡ್ ಪಕ್ಕದಾಗೆ ಬಿದ್ದಿರ್ತಾರಲ್ಲ ಅವರು,
ಸತ್ಯ ಸತ್ಯ. ಸ್ವರ್ಗ ನರಕ ಎಲ್ಲ ಇದೆ ಅಂತಾರೆ ಮೇಲ್ಗಡೆ, ಇದೆಯಾ?
ಇದೆ
ಅದು ಯಾರಿಗೆ ಗೊತ್ತು?
ಹಾ,
ಸ್ವರ್ಗ ನರ್ಕ ಐತೆ ಅಂದ್ರೆ ಹೋದಾಗೆ ಸ್ವರ್ಗ.
ಅದು ಗೊತ್ತಿಲ್ಲ.
ಅಲ್ಲ, ಮೇಲ್ಗಡೆ ಅಲ್ಲಿ ಸ್ವರ್ಗ ನರಕ,
ಅಯ್ಯೋ ಅವೆಲ್ಲ ಸುಮ್ಮನೆ ಹೇಳ್ತಾರಷ್ಟೇ.
ಹೇಳ್ತಾರೆ ಅಂತಾರಪ್ಪ,
ಈ ಬಾಂಡ್ಲಿ ನರಕ ಮಾಡಿದವ್ರಿಗೆ ಯಮ ಬಂದು ಬಾಂಡ್ಲಿಲಿ ಇದು ಫ್ರೈ ಮಾಡ್ತಾರೆ,
ಹ್ಮ್ ಅಯ್ಯೋ ಅವೆಲ್ಲ ಕತೆಗಳು ಆಗಿನ ಕಾಲದಾಗ ವಹಿಸಿರೋದಷ್ಟೇ, ಇವಾಗೇನಿಲ್ಲ ಅಲ್ಲಿ, ಏನಿಲ್ಲ.
ಅದೆಲ್ಲ ಇಲ್ಲ.
ಅವಾಗಿನ ಕಾಲದಾಗ ಹೇಳಿರೋದೇ ಅಷ್ಟೇ ನಡ್ಕೊಂಡು ಹೋಯ್ತಾ ಅದಷ್ಟೇ.
ಈ ಚಿತ್ರಗುಪ್ತ ಬಂದು ನಾವ್ ಮಾಡಿರೋದ್ನೆಲ್ಲ ಬರ್ಕತ್ತಾನೆ,
ಹಾಂ ಅಯ್ಯೋ ಅವೆಲ್ಲ ಸುಳ್ಳು, ಸುಮ್ಮನೆ ರೀ,
ಸುಳ್ಳು.
ಅದೆಲ್ಲ ಸುಳ್ಳು.
ಸುಳ್ಳು. ಸುಮ್ಮನೆ ಯಾವ್ದೋ ಕಾಲದ ಕತೆ ಬರ್ದಿರ್ತಾರೆ,
ಏನೋ ಈಗ
ಹಾ ಹಾ ಹಾ
ಅದರಿಂದ ನಡ್ಕೊಂಡು ಹೋಯ್ತದೆ.
ನಾವು ವರ್ಷವೆಲ್ಲ ಗೆಮೆಗೈತೀವಿ, ತಿರ್ಗಿ ಹೊಸ್ದಾಗಿ ಒಂದು ಜೀವನ ಬರಬೇಕು. ಈಗ ಹಬ್ಬ ಮಾಡ್ದೋ, ಅಲ್ಲಿಂದ ಆಚೆ ನಮ್ಗೊಂದು ಹೊಸ ಜೀವನ.
ಹ್ಮ್ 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 ಆಯ್ತು.
ತಿರ್ಗಿ ಉಗಾದಿ ಹಬ್ಬ ಬಂತು.
ತಿಳಿಸಿರೋದು ಆತರ ಏನೋ ಆತ್ಮಗಳೇನೋ ಬಡ್ಕೊಂಡಂಗೆ.
ಅದೇ ಬಡ್ಕೊಂಡಂಗೆ ಆಯ್ತವ ಒಂದೊಂದ್ಸಲಿ. ಹಾಂ ಬಡ್ಕೊಂಡಂಗೆ ಆಯ್ತವ, ಆ ಕಡೆ ಕುಕ್ಕಂತು ಈ ಕಡೆ ಬಡ್ಕಂತು ಅಂತ. ನಾಯಿ ಎತ್ಕೊಂಡು ಹಾಂ ಏನು ಕರೆಯೋದಿಲ್ಲ, ಸುಮ್ಮನೆ ಬಡ್ಕೊಳೋದು ಸೌಂಡ್ಗಳು ಇವೆಲ್ಲ.
ಏನ್ ನಿಮ್ ಹೆಸರು ಹಿಡಿದ್ ಕರಿಯುತ್ತಾ? ನಿಮ್ ಹೆಸರು ಹಿಡಿದ್ ಕರಿಯುತ್ತಾ? ಯಾವ ಯಾವ ತರ ಬಡ್ಕೋಬಹುದು ಅದು?
ಈಗ ಒಂಥರ ಹೂ ಅಂತ ಅಳೋದು, ಒಂಥರ ವಾ ವಾ ಅಂತ ಬಡ್ಕೊಳೋದು, ಆ ಥರ ಎಲ್ಲ ನಡೆದವೆ.
ಹಾ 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 ಎಷ್ಟೊತ್ತಲ್ಲಿ, ಎಷ್ಟೊತ್ತು, ಎಷ್ಟು ರಾತ್ರಿಲಿ?
ಇಲ್ಲ ಈ ಕತ್ಲೆ ಟೈಮ್ಗಳಿಗೆ ಓಡಾಡೋ ಟೈಮಲ್ಲಿ, ಈಗ 12 ಗಂಟೆ ಟೈಮಿಸಲ್ಲಿ ಮಲಗಿದ್ದಾಗ ಇನ್ನೇ ಆ ಟೈಮಸ್ ಎಲ್ಲ ಬಡ್ಕೊಂತವೆ, ಬಡ್ಕೊಂತ ಏನಿಲ್ಲ.
ಹಾ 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 ಈ ಕಾಡೊಳಗ್ ಬಂದಾಗ
ಕಾಡೊಳಗೆ ಎಲ್ಲನ ಬಂದಾಗ ಈ ಕಡೆ ಆ ಕಡೆ ಹೂ ಹೂ ಅಂತ ಅಳ್ಕೊಂಡು ಹೋಗ್ತಾ ಇರೋದು ಇವೇನೋ ಎಲ್ಲ ಕೆಲಸ ನೋಡಿದ್ದೀವಿ.
ಅಳೋ ತರ ಶಬ್ದ. ಹಾ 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 ಹಾ
ಅಂದರೆ ಏನಕ್ಕೂ ಹೆದರಬಾರ್ದು ಅಷ್ಟೇ, ಹೋಯ್ತಾ ಇರ್ಬೇಕು, ಹೆದರ್ಕೊಂಬಾರ್ದು.
ಹೆದರ್ಕೋಬಾರ್ದು. ಅದು ನಿಮ್ಗೆ ಎಷ್ಟೇ ಇದು ಮಾಡಿದ್ರೆ ಹೆದರ್ಕೋಬಾರ್ದು.
ಈಗ ಚಿರತೆ ಇರ್ತದೆ ಒಳಗಡೆ ಬಂದಾಗ, ರಿಯಲಾಗಿ ಹೋಯ್ತದೆ, ಮಗ್ಲಲ್ಲೇ ನೋಡ್ತೀವಿ ನಾವು.
ಹ್ಮ್ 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 ಹ್ಮ್
ಅದ್ರ ಪಾಡ್ಗೆ ನಾವೇನೋ ಹತ್ರಕ್ಕೆ ಹೋದ ಅದು ಹೊಡಿತದೆ, ಅದು ನಮ್ಮನ್ನ ಹೆದರ್ಕಂತದೆ ಅಷ್ಟೇ.
ಓಕೆ ಓಕೆ ಓಕೆ, ಸರಿ ಸರಿ.
ಈಗ ಮೊನ್ನೆನೇ ಒಂದು ಮೇಕೆ ಭಯ ಹಾಕ್ಬಿಡ್ತು, ಅವಾಗ ಬಿಡಿಸ್ಕೊಂಡು ಅವ್ನು ಹುಡುಗ ಮೊಚ್ಚೆ ಇತ್ತು ಕೈಲಿ ಹೊಡೆದು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ನಂಗೆ ಇನ್ನೊಂದೇನ್ ಗೊತ್ತಾ, ಮನುಷ್ಯ ಮಾತ್ರ ಯಾಕೆ ಆತ್ಮ ಆಗ್ತಾನೆ, ಪ್ರಾಣಿಗಳು ಯಾಕೆ ಆಗಲ್ಲ ಅನ್ನೋದು ನನಗ್ ಡೌಟ್.
ಯಾವೆಲ್ಲ ಏನಿಲ್ಲ ಪ್ರಾಣಿಗಳಾದ್ರೆ.
ಅಲ್ಲ, ಅದು ಯಾರಾದ್ರೂ ಗೊತ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ.
ಹಾಂ
ಮನುಷ್ಯ ಮಾತ್ರ ಸತ್ಮೇಲೆ ದೆವ್ವ ಆಯ್ತಾನಂತೆ, ಪ್ರಾಣಿಗಳು ಸತ್ಮೇಲೆ ಯಾಕೆ ದೆವ್ವಗಳಾಗಲ್ಲ, ಅದಕ್ಕೆ ಯಾಕೆ ಆತ್ಮಗಳಿಲ್ಲ ಅಲ್ವಾ?
ಏನೋ ಹಿರಿಕರ ಕಾಲ. ಹಾಂ ಆಯ್ತು, ಎಲ್ಲದಕ್ಕೂ ಆತ್ಮ ಇದೆ.
ಅದೊಂದು ಕ್ವಶನ್ ಕೇಳೋರು ಇರ್ತಾರೆ.
ಹಾಂ
ಸೊ ಅದೊಂದು ಯಾರಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ ಅಲ್ವಾ ಅಣ್ಣ?
ಆಯ್ತು, ಸರಿ, ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಅಲ್ವಾ ಅಣ್ಣ? ಅದು ಸತ್ಯ ಅಲ್ವಾ? ಮನುಷ್ಯನೂ ಒಂದೇ, ಪ್ರಾಣಿನೂ ಒಂದೇ, ಎಲ್ಲ ಪ್ರಕೃತಿಗೆ ಸೇರುತ್ತೆ.
ಹಾಂ ಹಾಂ ಕರೆಕ್ಟ್.
ಸೊ ಅದರಿಂದ ನಿಮ್ಮ ಹೆಸರಣ್ಣ?
ಸಿದ್ದರಾಜು ಅಂತ.
ಸಿದ್ದರಾಜು ಅಂತ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಅಣ್ಣ, ಒಳ್ಳೇದಾಗ್ಲಿ.
ಸರಿ, ಆಯ್ತು, ಒಳ್ಳೆ.
Thank you.